ಕಳೆದ ತಿಂಗಳ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳನ್ನು, 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಬೇಕು, ರದ್ದುಪಡಿಸಬೇಕು ಅಂತಕ್ಕಂಥ ನಿರ್ಧಾರದ ವಿರುದ್ಧವಾಗಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ವಿಶ್ವವಿದ್ಯಾನಿಲಯ ಸ್ಥಾಪನೆಯಾಗಿರ್ತಕ್ಕಂಥ ಸ್ಥಳದಲ್ಲಿ ಹೋರಾಟವನ್ನು ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಕೇವಲ ಜಮಖಂಡಿಯಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಈ ಹೋರಾಟ ಇವತ್ತಿನ ದಿವಸ ನಮ್ಮ ವಿದ್ಯಾರ್ಥಿ ಪರಿಷತ್ ಹಮ್ಮಿಕೊಂಡಿದೆ. ಇದಕ್ಕೆ ಮುಂಚಿತವಾಗಿ ಕಳೆದ 21ನೇ ತಾರೀಕಿನ ದಿವಸ ಬೆಂಗಳೂರಿನಲ್ಲಿ ಶಿಕ್ಷಣ ತಜ್ಞರು, ಭಾರತೀಯ ಜನತಾ ಪಕ್ಷದ ಹಿಂದಿನ 4 ಜನ ಶಿಕ್ಷಣ ಕ್ಷೇತ್ರದ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥವರು, ವಿದ್ಯಾರ್ಥಿ ಪರಿಷತ್ತಿನ ಪ್ರಮುಖರು, ಅನೇಕ MLCಗಳು, MLAಗಳು ಕೂಡ ಸೇರಿ ಒಂದು ಸಭೆಯನ್ನು, ದುಂಡು ಮೇಜಿನ ಸಭೆಯನ್ನು ಮಾಡಿ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚತಕ್ಕಂಥ ಸರ್ಕಾರದ ಹಿಂದಿನ ಹುನ್ನಾರಗಳ ಬಗ್ಗೆ ಕೂಡ ಚಿಂತನ ಮಂಥನ ಮಾಡಿ ಆ ದುಂಡು ಮೇಜಿನ ಸಭೆಯಲ್ಲಿ ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಮಂಗಳವಾರ ದಿವಸ ಅಂದರೆ ಇವತ್ತಿನ ದಿವಸ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ಯೂನಿವರ್ಸಿಟಿಗಳ ಸ್ಥಾಪನೆ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಹೋರಾಟ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಾಗ ನಮ್ಮ ಜಮಖಂಡಿಯ ಇವತ್ತು ವಿದ್ಯಾರ್ಥಿಗಳು ಅದಕ್ಕೆ ಸ್ಪಂದನೆಯನ್ನು ನೀಡಿ ಇವತ್ತು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ ಹೋರಾಟ ಕೇವಲ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿಯದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟಕ್ಕೆ ನಮ್ಮ ವಿದ್ಯಾರ್ಥಿ ಪರಿಷತ್, ವಿವಿಧ ಸಂಘಟನೆಗಳು, ಇಲ್ಲಿರ್ತಕ್ಕಂಥ ಪ್ರಮುಖರು ಭಾಗಿಯಾಗ್ತಾರೆ ಅಂತಕ್ಕಂಥ ಮಾತನ್ನ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ಬೋದು ಯಾವ ಕಾರಣಕ್ಕಾಗಿ 9 ವಿಶ್ವವಿದ್ಯಾನಿಲಯಗಳನ್ನ ಇವತ್ತು ಬಂದ್ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು ನೀವು ಚಿಂತನೆ ಮಾಡಿದಾಗ ಅವ್ರ ಮೇಲ್ನೋಟಕ್ಕೆ ಹೇಳ್ತಾರೆ, ಇಲ್ಲ ಬಹಳಷ್ಟು ಖರ್ಚು ಬರ್ತದೆ, ಬಹಳಷ್ಟು ಹಣಕಾಸಿನ ತೊಂದರೆ ಇದೆ, ನಮಗೆ ಇದು ನಡೆಸಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಅದಕ್ಕೆ ಮೊನ್ನೆ ನಿನ್ನೆ ದಿವಸ ನೀವು ನೋಡಿದ್ರಿ, ಟಿವಿಯಲ್ಲಿ ಇರ್ತಕ್ಕಂಥ ಒಬ್ಬ ರಾಜಕೀಯ ವಿಶ್ಲೇಷಕ, ಹಿರಿಯ ವಿಶ್ಲೇಷಕ ರಂಗನಾಥ್ ಅವರು ಹೇಳಿದರು, ಸರ್ಕಾರ ಭಿಕ್ಷಾಟನೆಗೆ ಹೋಗಿ ನಿಂತಿದೆ, ಸರ್ಕಾರ ಎಲ್ಲ ರಂಗದಲ್ಲಿಯೂ ಕೂಡ ಆರ್ಥಿಕವಾಗಿ ದಿವಾಳಿತನಕ್ಕೆ ಬಂದಿದೆ, 5 ಪಂಚ ಗ್ಯಾರಂಟಿಗಳ ವಿರುದ್ಧ ನಮ್ಮದಿಲ್ಲ, ಈ 5 ಪಂಚ ಗ್ಯಾರಂಟಿಗಳನ್ನು ಈಡೇರಿಸಲಿಕ್ಕೆ ಹೋಗಿ ಶಿಕ್ಷಣ ಸಂಸ್ಥೆಗಳನ್ನು ಬಂದ್ ಮಾಡ್ತಕ್ಕಂಥದ್ದು ಯಾವ ನ್ಯಾಯ ಅಂತಕ್ಕಂಥದ್ದು ನಾವೆಲ್ಲ ವಿದ್ಯಾರ್ಥಿಗಳು ಕೇಳಬೇಕಾಗಿದೆ. ಇವತ್ತು ನೀವು ಏನೇನು ಗ್ಯಾರಂಟಿಗಳು ಕೊಡ್ತೀರಿ ಕೊಡ್ರಿ, ನಮ್ಗೆ ವಿರೋಧ ಇಲ್ಲ, ಆದರೆ ನಡಿಬೇಕಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನ ಅಚ್ಚುಕಟ್ಟಾಗಿ ನಡೆಸ್ತಕ್ಕಂಥ ಪ್ರಯತ್ನವನ್ನ ನೀವು ಮಾಡಬೇಕು. ವರದಿಯನ್ನು ಕೊಡಿಸಿದ್ರಿ, ನೀವು ಮುಚ್ಚಬೇಕಂತಕ್ಕಂಥ ಹುನ್ನಾರವನ್ನು ಇಟ್ಟುಕೊಂಡು ಒಂದು ಸಮಿತಿಯನ್ನು ನೇಮಕ ಮಾಡಿದಿರಿ, ಉಪ ಸಮಿತಿಯನ್ನು ಮಾಡಿದಿರಿ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅದರ ಅಧ್ಯಕ್ಷರಾದರು.
ಏನು ವರದಿ ಕೊಟ್ಟರು ಇವರು? 345 ಕೋಟಿ ರೂಪಾಯಿ ಅನುದಾನ 5 ವರ್ಷದ ಅವಧಿಗೆ ಬೇಕಾಗ್ತಾ ಇದೆ. ಒಂದು ವರ್ಷಕ್ಕಲ್ಲ, 5 ವರ್ಷದ ಅವಧಿಗೆ 345 ಕೋಟಿ. ಭೂಮಿ ಖರೀದಿ, ಅಲ್ಲಿರ್ತಕ್ಕಂಥ ಶಿಕ್ಷಕರ ಪಗಾರು, ಸಿಬ್ಬಂದಿಯ ವೆಚ್ಚ, ಶಾಲೆ ಕಾಲೇಜುಗಳು ನಡೆಸ್ತಕ್ಕಂಥ ವೆಚ್ಚಕ್ಕೆ 345 ಕೋಟಿ ರೂಪಾಯಿಯನ್ನ 5 ವರ್ಷದಲ್ಲಿ ಕೊಡಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಹೀನಾಯವಾಗಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಹೇಳಿಕೆನ ಬಯಸ್ತಾ ಇದ್ದೇನೆ ಬಂಧುಗಳೇ. ಕಳೆದ ಬಜೆಟ್ಟಿನಲ್ಲಿ ಈ 9 ವಿಶ್ವವಿದ್ಯಾನಿಲಯಗಳಿಗೆ ಪ್ರತಿ ವರ್ಷ 2 ಕೋಟಿ ಕೊಡುವುದಾಗಿ ವಾಗ್ದಾನ ಮಾಡಿದಿರಿ. ಇವತ್ತಿಗೂ ಒಂದು ಪೈಸೆನೂ ಬಿಡುಗಡೆ ಆಗಿಲ್ಲ, ಒಂದು ರೂಪಾಯಿನೂ ಬಿಡುಗಡೆ ಆಗಿಲ್ಲ. ಸಂಸ್ಥೆಗಳು ಇವತ್ತು ನಡೀತಾ ಇದ್ದಾವೆ. ಕಷ್ಟ ಸುಖದಲ್ಲಿ ಇವತ್ತು ವಿಶ್ವವಿದ್ಯಾನಿಲಯಗಳು ನಡೀತಾ ಇದ್ದಾವೆ. ಇವತ್ತು ವಿಶೇಷವಾಗಿ ಜಮಖಂಡಿ ವಿಶ್ವವಿದ್ಯಾನಿಲಯ, ಈ 9 ವಿಶ್ವವಿದ್ಯಾನಿಲಯಗಳಿಗೆ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ವಿಶ್ವವಿದ್ಯಾನಿಲಯ ಇವತ್ತಿದ್ರೆ ಅದು ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ವಿಶ್ವವಿದ್ಯಾನಿಲಯ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಇದನ್ನು ಪ್ರಾರಂಭ ಮಾಡಬೇಕಾದ್ರೆ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಿಂದ ಬಿಜಾಪುರಕ್ಕೂ ಒಂದು ಯೂನಿವರ್ಸಿಟಿ ಆಗ್ಬೇಕು, ಬಾಗಲಕೋಟೆಗೆ ಒಂದು ಯೂನಿವರ್ಸಿಟಿ ಆಗ್ಬೇಕು, ಪ್ರತ್ಯೇಕವಾಗಬೇಕು ಅಂತಕ್ಕಂಥದ್ದನ್ನು ಸದನದಲ್ಲಿ ನಾನು 2-3 ಬಾರಿ ಅರುಣ್ ಶಹಾಪುರ್ ಅವರು ನಾವು ಮಾತನಾಡಿದ್ದೀವಿ. ಹತ್ತಾರು ಬಾರಿ ನಾವು ಅವತ್ತಿನ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣರವರನ್ನ ನಾವು ಮನವೊಲಿಸಿದ್ದೀವಿ. ಅವರು ಬಹಳಷ್ಟು ಇಲ್ಲಿ ಅಂಕಿ ಸಂಖ್ಯೆಗಳನ್ನ, ವಿದ್ಯಾರ್ಥಿಗಳ ಸಂಖ್ಯೆಯನ್ನ, ಭೌಗೋಳಿಕ ಕ್ಷೇತ್ರದ ವ್ಯಾಪ್ತಿಯನ್ನ, ಬೆಳಗಾವಿಗೂ ಬಿಜಾಪುರ ಬಾಗಲಕೋಟೆಗೆ ಇರ್ತಕ್ಕಂಥ ಡಿಸ್ಟೆನ್ಸ್ ಅನ್ನ ಗಮನಿಸಿ ಬಾಗಲಕೋಟೆಗೆ ವಿಶ್ವವಿದ್ಯಾನಿಲಯವನ್ನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣರವ್ರನ್ನ ನಾವು ಇವತ್ತು ದಿವಸ ಅಭಿನಂದಿಸಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ, ಅಭಿನಂದಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಎಲ್ಲಿ ಆಗಬೇಕು ಅಂತಕ್ಕಂಥ ವಿಚಾರ ಬಂದಾಗ ಜಮಖಂಡಿಯಲ್ಲಿ ಇರ್ತಕ್ಕಂಥ ಈ ಒಂದು ಕಟ್ಟಡ ಇದೆ, ಬಾಗಲಕೋಟೆಯಲ್ಲಿ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಿದಾವೆ, ಜಮಖಂಡಿಗೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿದಾಗ ಜಮಖಂಡಿಯಲ್ಲಿ ಪ್ರಾರಂಭ ಆಗಿ ಇವತ್ತು 4 ವರ್ಷಗಳನ್ನು ನಾವು ಕಳೀತಾ ಇದ್ದೀವಿ ಬಂಧುಗಳೇ. ಸುಮಾರು 15,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಇಲ್ಲಿ ಇಂಟೆಕ್ ಇದೆ. ಇಡೀ ಜಿಲ್ಲೆಯಲ್ಲಿ ಬಹಳಷ್ಟು ಶಾಲೆ ಕಾಲೇಜುಗಳು ವ್ಯಾಪ್ತಿಯನ್ನು ಹೊಂದಿದೆ. ಸುಮಾರು ನಮ್ಮ ಹಿರಿಯರು ಹೇಳಿದ ಹಾಗೆ 15 ಜನ ಪ್ರೊಫೆಸರ್ಸ್, ಗೌರ್ಮೆಂಟ್ ಪ್ರೊಫೆಸರ್ಸ್ ಇಲ್ಲಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಕಟ್ಟಡ ಇದೆ. ಇದರ ಜೊತೆಗೆ ನಾವು ಪ್ರತ್ಯೇಕವಾಗಿರ್ತಕ್ಕಂಥ ಸುಮಾರು 60-70 ಎಕರೆ ಭೂಮಿಯನ್ನು ನಾವು ಸರ್ಚ್ ಮಾಡ್ತಾ ಇದ್ದೀವಿ. ಹಿಂದಿನ ಅಸಿಸ್ಟೆಂಟ್ ಕಮಿಷನರ್ ಇರ್ತಕ್ಕಂಥ ಕಾಮಗೋಡ ಸಾಹೇಬರ ನೇತೃತ್ವದಲ್ಲಿ ನಾವು 3-4 ಸಭೆಗಳನ್ನು ಬಾಗಲಕೋಟೆಯಲ್ಲಿ, ಜಮಖಂಡಿಯಲ್ಲಿ ಮಾಡಿದ್ದೀವಿ. ಗೌರ್ಮೆಂಟ್ ಜಮೀನನ್ನು ಹುಡುಕಿ ಇಲ್ಲಿ ಶಾಶ್ವತವಾಗಿರ್ತಕ್ಕಂಥ ಯೂನಿವರ್ಸಿಟಿಯನ್ನು ಕಟ್ಟಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಜಮಖಂಡಿಯ ಮಹಾಜನತೆ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇದನ್ನು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಧೋರಣೆಯನ್ನ ನಾವೆಲ್ಲರೂ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆಯನ್ನು ಬಯಸ್ತಾ ಇದ್ದೇನೆ. ಹಾಗೆ ಜಿಲ್ಲಾ ಕೇಂದ್ರ ಆಗ್ಬೇಕಂತಕ್ಕಂಥ ನಮ್ಮ ಬಯಕೆ ಇದೆ.
ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಮಾಡ್ಕೊಂಡ ಇವತ್ತ ಈ ವಿಶ್ವವಿದ್ಯಾಲಯವನ್ನ ಮುಚ್ಚುವಂತ ಕಾರ್ಯ ಮಾಡಕತ್ತಾರಲ್ಲ, ಇವ್ರ ನಡೆ ನೋಡಿ ನನಗೆ ಹೆಂಗ್ ಅನ್ಸಕತ್ತದ ಅಂತಂದ್ರ, ಇವರ ಆರ್ಥಿಕತೆ ಕಡಿಮೆ ಆಗಿಲ್ಲ, ಇವರ ನೈತಿಕತೆ ಕಡಿಮೆ ಆಗೈತೆ ಅಂತ ನನಗ ಅನ್ಸಕತ್ತದ. ಆರ್ಥಿಕತೆ ಕಡಿಮೆ ಆಗೈತೆ, ಅದು ಒಂದು ನೆಪ ಇಟ್ಕೊಂಡ ಈ ವಿಶ್ವವಿದ್ಯಾಲಯ ಮುಚ್ಚುವಂತ ಕೆಲಸ ನೀವೇನ್ ಮಾಡಕತ್ತಿರಲ್ಲ, ಇದು ಬಹಳ ದೊಡ್ಡ ಅಪರಾಧ ಅಂತ ನಾ ಹೇಳಕ್ ಇಚ್ಛ ಪಡ್ತೇನೆ. ಯಾಕಂತಂದ್ರ ಈ ವಿಶ್ವವಿದ್ಯಾಲಯಗಳು ಯಾಕೆ ಹುಟ್ಕೊಂತಾವಂತಂದ್ರ, ಇದರ ಮೂಲ ಉದ್ದೇಶಗಳು ಏನಂತಂದ್ರ, ಇಲ್ಲಿರುವಂತ ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ದೊರಕಲಿ, ಒಳ್ಳೆ ಶಿಕ್ಷಣ ದೊರಕಲಿ ಅಂತ ಎಲ್ಲ 9 ವಿಶ್ವವಿದ್ಯಾಲಯಗಳು ಇಲ್ಲಿ ನಿರ್ಮಾಣ ಆಗ್ಯಾವು. ಅದನ್ನು ಮುಚ್ಚುವಂತ ಕೆಲಸವನ್ನು ನೀವು ಮಾಡಕತ್ತಿರಲ್ಲ, ಅದು ದಯವಿಟ್ಟು ಆಗ್ಬಾರ್ದು. ಇದು ಈ ನಾಡಿನ ವಿಪರ್ಯಾಸ ಎಂತದಂತಂದ್ರ, ಪರಿಸರವನ್ನು ಹಾಳು ಮಾಡುವಂತ ಕಾರ್ಖಾನೆಗಳನ್ನು ಸಿಟಿ ಒಳಗೆ ನಿರ್ಮಾಣ ಮಾಡಕತ್ತಾರ. ಒಳ್ಳೆ ಪರಿಸರ ನಿರ್ಮಾಣ ಮಾಡುವಂತ ಶಿಕ್ಷಣ ವಿಶ್ವವಿದ್ಯಾಲಯಗಳನ್ನು ಇವತ್ತು ಮುಚ್ಚುವಂತ ಕೆಲಸ ಮಾಡಕತ್ತಾರ. ಇದು ಎಂತ ವಿಪರ್ಯಾಸ ಅಂತಕ್ಕಂಥ ನಾವು ನೀವೆಲ್ಲರೂ ಕೂಡ ಒಂದು ಕ್ಷಣ ಅವಲೋಕನ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮ ಸಾಹೇಬರು ಈಗಾಗಲೇ ಹೇಳಿದ್ದಾರೆ, ದಯವಿಟ್ಟು ನಿಮ್ಗೆ ವಿನಂತಿ, ನಾವು ಪ್ರಾರ್ಥನೆ ಮಾಡ್ಕೋತೇವೆ. ನಿಮ್ಗ ಹೆದರಿಕೆ ಹಾಕೋದಾಲಿ, ನಿಮಗೆ ಹೋರಾಟ ಮಾಡ್ತೇವಂತ ಎದುರಿಸೋದಾಗ್ಲಿ ಮಾಡುವುದಿಲ್ಲ. ದಯವಿಟ್ಟು ಬಡ ಮಕ್ಕಳಿಗೋಸ್ಕರ ನೀವು ಈ ವಿಶ್ವವಿದ್ಯಾಲಯವನ್ನು ಮುಚ್ಚಾಕ್ ಹೋಗ್ಬೇಡ್ರಿ ಅಂತ ನಿಮ್ಮ ತಲೆ ಮುಗಿದು ನಿಮ್ಗೆ ವಿನಂತಿಯನ್ನು ಮಾಡ್ಕೋತೀನಿ. ದಯವಿಟ್ಟು ವಿಶ್ವವಿದ್ಯಾಲಯನ ಮುಚ್ಚಾಕ್ ಹೋಗಾಕ್ ಹೋಗ್ಬೇಡ್ರಿ. ಇಡೀ ನಮ್ಮ ಬಾಗಲಕೋಟೆ, ಇಡೀ ನಮ್ಮ 9 ವಿಶ್ವವಿದ್ಯಾಲಯದೊಳಗ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂಥ ಯೂನಿವರ್ಸಿಟಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿ ಅಂತ ಬಹಳ ಅಭಿಮಾನಪೂರ್ವಕವಾಗಿ ಹೇಳಕ್ ಇಷ್ಟಪಡ್ತೇನೆ. ಅದ್ರ ಸಲುವಾಗಿ ನಿಮ್ಗೆ ಏನು ಆರ್ಥಿಕತೆ ಕಡಿಮೆ ಆಗ್ಯದ ಅಂತ ಹೇಳಕತ್ತಿರಲ್ಲ, ನಿಮ್ಗೆ ಆರ್ಥಿಕತೆ ಕಡಿಮೆ ಆಗಿತ್ತಂದ್ರೆ ಬಂದು ನಮ್ಮ ಮುಂದೆ ಹೇಳ್ರಿ. ಎಲ್ಲಾ ವಿದ್ಯಾರ್ಥಿಗಳನ್ನ ಕರ್ಕೊಂಡು, ಎಲ್ಲಾ ಕಾರ್ಯಕರ್ತರ ಕರ್ಕೊಂಡು ನಮ್ಮ ಮಠದಾಗ ಜೋಳಿಗೆ ಇಟ್ಟೇನೆ. ಆ ಮಠದ ಜೋಳಿಗೆ ತಗೊಂಡು ಹೆಗಲಿಗೆ ಹಾಕೊಂಡು ಮನೆ ಮನೆ ಭಿಕ್ಷೆ ಬೇಡಿ ನಿಮಗೆ ಮುಟ್ಟಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ದಯವಿಟ್ಟು ನಿಮ್ಮನ್ನೇ ನಂಬಿದ್ದೇವೆ ನಾವು. ಸರ್ಕಾರವನ್ನು ನಂಬಿ ನಿಮ್ಮನ್ನ ಅಲ್ಲಿ ದೊಡ್ಡ ದೊಡ್ಡ ಚೇರ್ ಮೇಲೆ ನಾವೆಲ್ಲ ಕುಂದಿಸಿದ್ದೇವೆ. ಅದಕ್ಕೆ ಅಪರಾಧವನ್ನು ತರುವಂತ ಕೆಲಸ ನೀವೆಲ್ಲ ಯಾರು ಕೂಡ ಮಾಡಬೇಡ್ರಿ ಅಂತ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡಿಕೊಂಡು ನಾನು ಒಂದೆರಡು ಮಾತುಗಳಿಗೆ ವಿರಾಮ.